Hey guys, welcome back to new vlog. Actually ಈಗ ತಾನೇ ಜಸ್ಟ್ ತಾನೇ ನಮ್ಮಮ್ಮ ಇದು ಡ್ರೈ ಫ್ರೂಟ್ಸಿಂದು ಶೇಕ್ ಎಲ್ಲ ಮಾಡಿಕೊಟ್ರು. ಅದನ್ನು ಅವಾಗಲೇ ವ್ಲಾಗ್ ಶುರು ಮಾಡೋಣ ಅನ್ಕೊಂಡೆ, ಅಷ್ಟೊತ್ತಿಗೆ ವ್ಲಾಗು ಅಪ್ಲೋಡ್ ಆಗ್ತಿತ್ತಾ, ಸೊ ಅದಕ್ಕೆ ಸುಮ್ಮನೆ ಅದೇ ಅಂದರೆ ಇದೇ ಫೋನಲ್ಲಿ ಅಪ್ಲೋಡ್ ಆಗ್ತಿತ್ತು. ಈಗ ನಮ್ಮಮ್ಮ ಇಲ್ಲಿ ಪಪ್ಪಾಯ ಹಣ್ಣೀಗ ಕುಯ್ದವ್ರೆ. ಅಮ್ಮ ಫುಲ್ ಹಿಂಗೆ ಕಟ್ ಕಟ್ ಮಾಡ್ಕೊಡ್ತೀಯ ಅಥವಾ ಸುಮ್ಮನೆ ಒಂದೊಂದು ಸ್ಲೈಸ್ ಕಟ್ ಕಟ್ ಮಾಡ್ಕೊಡ್ತೀಯಾ?
ಹಂಗೆ ಕೊಡು.
ಹಂಗೆ ಕೊಡ್ತೀಯಾ? ಓಕೆ, ಈಗ ಕರೆಕ್ಟಾಗಿ ಟೈಮು 8 ಗಂಟೆ ಆಗೈತೆ. ಕರೆಕ್ಟಾಗಿ ಇವತ್ತು ವ್ಲಾಗು ಅಪ್ಲೋಡ್ ಆಗೈತೆ. ನಾನು ಮೋಸ್ಟ್ಲಿ ಇವತ್ತು ಸ್ವಲ್ಪ ಲೇಟ್ ಆಗ್ಬೋದು ಅಂದ್ಕೊಂಡೆ, ಬಟ್ ಸದ್ಯ ಸ್ವಲ್ಪ ಬೇಗನೆ ಅಪ್ಲೋಡು ಆಯಿತು. ನಮ್ಮ ಚಾರ್ಲಿ ಹೆಂಗೆ ಅಂದರೆ, ಇಲ್ಲಿ ಒಳಗಡೆ ಇಲ್ಲೇ ಹಾಲಲ್ಲಿ ಕುತ್ಕೊಂಡು ಎಲ್ಲರೂ ಪಪ್ಪಾಯ ಹಣ್ಣು ತಿಂತಿದ್ವಾ, ಅವನಿಗೆ ಸ್ಮೆಲ್ ಬಂತ ಏನೋ, ಅದಕ್ಕೆ ಇಲ್ಲಿ ಬಂದು ಹೆಂಗೆ ನೋಡ್ತಿದ್ದ ಗೊತ್ತಾ, ನನಗೆ ಎಲ್ಲಿ ಅಂತ. ಅಷ್ಟೇ. ಅಲ್ಲ ಗಂಡ್ಲ, ಹೋಗಿ ಹೋಗಿ ಆ ಮರಿಗೆ ಹೋಗಿ ಬಗ್ಲುತ್ತಿಲ್ಲ ಚಾರ್ಲಿ. ಗೈಸ್, ನಮ್ಮಮ್ಮ ಇವತ್ತು ಚಪಾತಿ ಹರಿತವ್ರೆ. ನಿನ್ನೆನೂ ಚಪಾತಿನೇ ಮಾಡಿದ್ರು ತಿಂಡಿ. ಇವತ್ತು ಚಪಾತಿ ಚಿಕನ್ ಸಾಂಬಾರು ಬೇರೆ ಇದೆಯಲ್ಲ, ಚಪಾತಿಗೆ ಚಿಕನ್ ಸಾಂಬಾರು ಹೆಂಗ್?
ನೆನ್ನೆನೂ ಚಪಾತಿ ಅಂತ ಅಂದರೆ ನೀನು ಡಯಟ್ ಮಾಡ್ತಾ ಇರೋನು, ಚಪಾತಿನೇ ತಿನ್ಬೇಕು ನೀನು.
ಹೌದೌದು ಹೌದು ಹೌದು.
ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಬಾತು ಆದರೂ ಮುಖ್ಯ.
ರೈಸ್ ಐಟಮ್ ತಿನ್ನಬಾರ್ದು. ಹೌದೌದು ಹೌದೌದು ಹೌದು. ಗೈಸ್ ಬನ್ನಿ, ಅಂತೂ ಫೈನಲ್ ಆಗಿ ಕಾಲೇಜ್ಗೆಲ್ಲ ಅಂದರೆ ತಿಂಡಿ ಎಲ್ಲ ಆಯಿತು. ಈಗ ಕಾಲೇಜ್ಗೆ ಈಗ ರೆಡಿಯಾಗಿದ್ದೀನಿ. ಚಲೋ ಸರಿ, ಹೋಗ್ಬರ್ತೀನಿ ಪಾಪ, ಬೈ.
ಹೋಗ್ಬರವ.
ಗೈಸ್ ಆ್ಯಕ್ಚುಲಿ ಇವತ್ತು ಸ್ವಲ್ಪ ಮೋಡ ಆಗಿದೆ, ಬಟ್ ಜಾಸ್ತಿ ಇವತ್ತೇನು ಬಿಸಿಲು ಏನೂ ಇಲ್ಲ, ಹೇಳೋಕ್ಕಾಗಲ್ಲ. ಇವತ್ತು ಮಳೆ ಬಂದರೂ ಬರ್ಬೋದು. ನಿನ್ನೆನೂ ಬರಲಿಲ್ಲ, ಆದರೂ ಮೊನ್ನೆನೂ ಬರಲಿಲ್ಲ, ಮೋಸ್ಟ್ಲಿ ಹೇಳೋಕ್ಕಲ್ಲ. ಇವತ್ತು ನೋಡಬೇಕು.
ಸುಶಿ ಇಲ್ಲಿ ನೋಡ್ಲ ಗೈಸ್, ಈಗ ಆಕ್ಚುಲಿ ಒಂದ್ ನಿಮಿಷ ತಡ್ರಿ, ಆಮೇಲೆ ಮುಂದೆ ಮುಂದೆ ಎಲ್ಲಾರು ಗಾಡಿ ನಿಲ್ಸಿದಾಗ ಹೇಳ್ತೀನಿ.
ಇಲ್ಲಿ ಇಲ್ಲಿ ನಡಿ, ಇಲ್ಲೇ ನಡಿ. ಮದಣ್ಣ ಎದ್ದೇಳು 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 ಎದ್ದೇಳು. ನೀನ್ ನಿದ್ದೆ ಮಾಡಕ್ ಇವತ್ತು ನಾನಂತೂ ಬಿಡಲ್ಲ, ಎದ್ದೇಳು.
ಅಣ್ಣ 110 ರೂಪಾಯಿ.
ಊಟ ಐತಣ್ಣ? ಯಾಕೆ ಸಣ್ಣಾಗಿದ್ಯಾ?
ಏನ್ ಪೆಟ್ರೋಲ್ ಹಾಕೋದು ವಿಡಿಯೋ ಮಾಡಕ್ ಬೇಡ, ಸುಮ್ ಕಿತ್ಕತ್ತಿರೋ, ಅವ್ರೇನಾರು ಬಂದಾಗ ಕೇಳುವಂತೆ. ಗೈಸ್, ಆ್ಯಕ್ಚುಲಿ ಇವಾಗ ಕಾಲೇಜೆಲ್ಲ ಮುಗಿಸ್ಕೊಂಡು ಡೈರೆಕ್ಟು ನಾನು ಮತ್ತು ಸುಶಿ ಒಂದು ಕಾಲೇಜ್ ಬಿಟ್ಟಾದ್ಮೇಲೆ ನಮ್ಮ ಸುಶಿ ಫೋನ್ ಮಾಡ್ದ, ಲೋ ಫ್ರೀ ಇದೆಯಾ ಅಂತ. ನಾನು ಈಗ ಜಸ್ಟ್ ತಾನೇ ಕಾಲೇಜ್ ಮುಗೀತು ಅಂದೆ. ಅಷ್ಟೊತ್ತಿಗೆ ಅವನು ಬಾ ಹಂಗೆ ಸೀಗೆಗುಡ್ಡಕ್ಕೆ ಹೋಗೋಣ ಅಂತ ಅಂದ. ಇನ್ನೇನು ಇಲ್ಲಿಗೂ ಬಂದು ಸುಮಾರು ದಿನಗಳು ಬೇರೆ ಆಗಿತ್ತು. ನಂದು ಹಳೆ ವ್ಯೂವರ್ಸಿಗೆ ಗೊತ್ತು, ಟೈಮ್ ಸಿಕ್ಕಿದಾಗೆಲ್ಲ ಬರೀ ಈ ಕಡೆ ಬರೀ ಸೀಗೆಗುಡ್ಡಕ್ಕೆ ಬರೋದೇ ಆಗಿತ್ತು. ಸೊ ಹಂಗೆ ಇವಾಗಲೂ ಅಷ್ಟು ಹಂಗೆ ಇಲ್ಲಿ ಬರ್ತಿರ್ಬೇಕಿದ್ರೆ ಇಲ್ಲಿ ಮಾವಿನ ತೋಟ ಇತ್ತು. ಓ, ಅಲ್ಲಿವರೆಗೂ ಹೋಗಿದ್ಯೇನೋ? ಫುಲ್ ಅಲ್ಲಿ ಒಳಗಡೆವರೆಗೆ ಹೋಗೋಣಪ್ಪ, ಓಕೆನಾ? ಇಲ್ಲಿ ಮಾವಿನ ತೋಟ ಇತ್ತು. ನಮ್ಮ ಸುಶಿ ತಡಿ ಹಂಗೆ ಒಂದೊಂದು ಮಾವಿನಕಾಯಿ ಕಿತ್ಕೊಳ್ಳೋಣ ಅಂತ ಅಂದ. ಸೊ ಈಗ ಇಲ್ಲಿ ಬಂದ, ಇಲ್ಲಿ ಕಿತ್ಕೊಳ್ಳೋಣ ಅಂತ. ಅವ್ರ ಓನರು ಇಲ್ಲೇ ಇದ್ರೋ ಏನೋ, ಅವ್ರ ಪರ್ಮಿಷನ್ ಕೇಳಿ ಈಗ ಕಿತ್ಕೊಳಕ್ಕೆ ಹೋಗ್ತವನೀಗ. ಓಹೋ ಹೋ ಹೋ, ಇಲ್ಲಿ ನೋಡ್ ಗುರು, ಇಲ್ಲಿ ಇದೇನಿದು? ಅಲ್ಲ, ಮಾವಿನ ಹಣ್ಣು ಅನ್ಕಂಡೆ, ಮಾವಿನ ಹಣ್ಣಲ್ಲ. ಎಲ್ಲ ಇದ್ದಿಲ್ಲ ಮಾವಿನ ಹಣ್ಣು ಅವು. ವಾ, ಇವರೇ ಓನರು. ತಾತ ನಮಸ್ಕಾರ. ಯಾವೂರು? ಇದೇ ಊರಾ?
ಇದೇ ಅವ್ರ ತೋಟಕ್ಕೆ ಬಂದೆ. ಯಾವ ಊರು ಅಂತಿದ್ಯಾ?
ವೀರಾಪುರ.
ಓ ಅಂಕಲ್, ಹೋಗ್ಬಿಟ್ಟೈತೆ.
ಕೊಯ್ತಾ ತಗೋ ತಗೋ. ಅದಕ್ಕೆ ಕುಯ್ಕೆ ತಿನ್ಬೇಕು. ಮಾವಿನಕಾಯಿ ಉಳ್ಕಲ್ವೇನೆ, ಅದಕ್ಕೆ ನಾನು ಕುಯ್ಕೆ ತಿನ್ನೋದು.
ಇದು ಕಸಿನ ಅಂಕಲ್? ಇದು ಕಸಿಮ?
ಕಸಿ ಕಸಿನ.
ಕಸಿನಾ? ಹೆಂಗೈತು ಗೈಸ್, ಸಕ್ಕತ್ತಾಗೈತೆ ಗುರು ಮಾವಿನ ಹಣ್ಣು, ಫುಲ್ ಸ್ವೀಟು ಮಾತ್ರ. ಕಲ್ಲರೇ ನೋಡಿಲ್ಲಿ ಹೆಂಗೈತೆ.
ತಳವು ಇಕ್ಕಳವು.
ಹಾಂ.
ಮಾವಿನಕಾಯಿ ತಿನ್ನಕ್ ಬಂದ್ಬಿಟ್ಟು ಹಣ್ಣು ತಿಂದ್ಬಿಟ್ಟು.
ಎಷ್ಟು ಪುಣ್ಯ ಮಾಡಿದೀವೋ ಬಾ. ಅದು ಹಿಂಗಿಲ್ಲ, ಹಿಂಗೆ ಯಾರಪ್ಪ ಕೊಡ್ತಾರೆ ಹಣ್ಣು? ಅದು
ಅದ್ರಲ್ಲಿ ಬೇರೆ ನೀನು ಹಂಗೆ
ಒಂದೇನೋ ಕೊಟ್ಟರೆ ಓಕೆ.
ನೀನು ಕಿತ್ಕಬಾ ಅಂದೆ, ಇವ್ಳು ಪರ್ಮಿಷನ್ ತಗೊಂಡು ಕಿತ್ತು ಇಷ್ಟೊಂದು ತಿಂದು ಬಂದ್ವಲ್ಲ.
ಅಪ್ಪ ಸ್ವಾಮಿ, ಹೊಟ್ಟೆನೇ ತುಂಬ್ತು ಗುರು. ಒಂದು ಮೂರು ಹಣ್ಣು ಕುಯ್ದು ಕೊಟ್ರತ್ಲಾಗಿ ಹೆಂಗಿದ್ ಗೊತ್ತಾ? ಆದರೆ ಎಲ್ಲೋ ಸ್ವಲ್ಪ ಸ್ವಲ್ಪ ಒಂದೊಂದು ಹಣ್ಣುಗಳು ಸ್ವಲ್ಪ.
ಸರಿಯಪ್ಪ.
ಗಾಯ್ಸ್,
ಪೆಟ್ರೋಲ್ ಖಾಲಿ ಆಗ್ಬಿಟ್ಟು ಹುಡುಗ ನೋಡಿ ಇಲ್ಲಿ ಅರ್ಧಕ್ಕೆ ತಂದು ನಿಲ್ಸವನೆ.
ಪೆಟ್ರೋಲ್ ಐತೆ, ಪೆಟ್ರೋಲ್ಗೆಲ್ಲ ಈಗ ಫುಲ್ ಈಗ ಆಫ್ ರೋಡಿಂಗ್ ಶುರು ಅನ್ಕೊಳ್ಳಿ. ಈಗ ನಮ್ಮ ಸುಶಿ ಈಗ ಇಳ್ದೋನೀಗ ರೋಡ್ ತೋರ್ಸು ಒಂದ್ಸಲ. ರೋಡ್ ನೋಡಿ
ಕೈಸಾ ಹೈ.
ಚಲೋ ಹತ್ಸನ.
ಚಲ್ ಮೇರೆ ಗೋಡೆ ಟಿಕ್ ಟಿಕ್ ಟಿಕ್.
ಗೈಸ್, ಈಗ ಆ್ಯಕ್ಚುಲಿ ಈಗ ಫುಲ್ ಟಾಪಿಗೆ ಏನು ಹೋಗಿಲ್ಲ, ಯಾಕೊತ್ತಾ, ಸುಮ್ಮನೆ ಸುಮ್ಮನೆ ಟೈಮ್ ಆಗುತ್ತೆ ಅಂತ. ಫಸ್ಟ್ ಈಗ ಟೈಮ್ ಬೇರೆ 5:15. ಟಾಪಿಗೆ ಹೋಗ್ಬೋದು, ಬಟ್ ಅಲ್ಲಿ ಏನು ಗೊತ್ತಾ, ಅಲ್ಲಿ ಹೋದ್ರೆ ಸ್ವಲ್ಪ ಹೊತ್ತು ಅಲ್ಲೇ ಇರ್ತೀವಿ, ಸ್ವಲ್ಪ ವ್ಯೂ ಎಲ್ಲ ಎಂಜಾಯ್ ಮಾಡ್ಕೊಂಡು. ಸೊ ಅದಕ್ಕೆ ಇನ್ನೊಂದಿನ ಟೈಮ್ ಇದ್ದಾಗ ಆರಾಮಾಗಿ ಫ್ರೀ ಆದಮೇಲೆ ಬರೋಣ. ಇಲ್ಲಿ ನೋಡಿ, ಇಲ್ಲಿ ವಿಂಡ್ ಮಿಲ್, ಇಲ್ಲೊಂದು ವಿಂಡ್ ಮಿಲ್ ಇದೆ. ಏನು ಸ್ಪೀಡಾಗಿ ತಿರುಗ್ತೈತೆ ಅಂದರೆ ನೋಡೋಕ್ಕೂ ಸಖತ್ತು ಭಯಂಕರವಾಗೈತೆ. ಅದೇ ನಂಗೆ ಬಿಡಿ, ನಂಗೆ ಅಭ್ಯಾಸ ಆ್ಯಕ್ಚುಲಿ. ನೋಡಿ, ಫಸ್ಟ್ ಟೈಮ್ ಬಂದವರಿಗಂತೂ ಪಕ್ಕ ಅವ್ರು ಫುಲ್ ಭಯ ಪಡ್ಕೋತಾರೆ. ಇಲ್ಲಿಂದ ವ್ಯೂ ನೋಡಿ ಹೆಂಗೈತೆ.
ಎಡ್ಜಿಂಗು ಬೆಂಡಾಗಿಲ್ವಾ ನೋಡು.
ಹಾಂ, ಏನು ಎಡ್ಜಾ?
ಎಡ್ಜು ಬೆಂಡಾಗಿಲ್ವಾ?
ಯಾವ ಎಡ್ಜು?
ಈ
ಬರೋದೇ ಹಂಗೆ ಕಣ್ಲ ಎಲ್ಲ ಚೆನ್ನಾಗೈತಲ್ವಾ? ಇನ್ನೊಂದು ಸ್ವಲ್ಪ ಮೋಡ ಮೋಡ ಥರ ವೆದರ್ ಇರಬೇಕಿತ್ತು, ಸೈಕಿರೋದು. ಹೋಗೋಣ ಅಲ್ಲ, ಮನೆಗೆ ಹೇಳ್ತಿರೋದು.
ನೋಡಿ.
ಹಾಂ, ಮನೆಗೆ ಹೇಳ್ತಿರೋದು ಕಣ್ಲ, ಮನೆಗೆ ಹೋಗೋಣ ಅಥವಾ ಟಾಪಿಗೆ ಹೋಗೋಣ?
ಹೇಳಿದಾರೆ ಸರಿ, ಎಲ್ಲರೂ ಸರಿ.
ಮನೆಗೆ ಇವಾಗ ಟಾಪಿಗೆ ಹೋಗೋಣ ಅಂತಲ್ಲ. ಹಾಂ, ಅಯ್ಯ ಹೇಳ ಭೂಮಿಕಾ ಅಂತಲ್ಲ.
ಭೂಮಿಕಾ ಕೆಲಸ ಮಾಡ್ತಾವಳೆ ಕಾಲೇಜಲ್ಲಿ. ಹ್ಞೂ ನಡಿ ಹೋಗೋಣ.
ಎಲ್ಲಿಗೆ ಹೋಗೋಣ ಶಶಿ?
ಟಾಪ್
ಟಾಪಿಗೆ ಹೋಗೋಣ ಅಲ್ಲ ಬಿಡ್ಲ, ಟೈಮ್ ಆಗುತ್ತೆ. ಟೈಮ್ ನೋಡಿ ಇಲ್ಲಿ ಫಸ್ಟ್ ಲೋ 5:30 ಆಗಕ್ಕೆ ಬಂತು ಬಾ. ಸುಮ್ಮನೆ ಆಮೇಲೆ ಜಿಮ್ಮಿಗೂ ಟೈಮ್ ಆಯ್ತದ ಆಮೇಲೆ. ಅಯ್ಯೋ ಆಮೇಲೆ ಮಳೆ ಬಂದ್ರೆ ಏನಪ್ಪ ಮಾಡ್ತೀಯಾ? ಸುಮ್ಮನೆ ಸಿಗಾಕತ್ತಿ ಬಾ. ಕೂರ್ತಿ ಅಥವಾ ಏನು?
ನಡಿ.
ಗೈಸ್ ಬನ್ನಿ ಮನೆಗೆ ಹೋಗೋಣ. ಮತ್ತೆ ಇಲ್ಲಿ ಜಾಸ್ತಿ ಹೊತ್ತು ಇರೋದು ಬೇಡ, ಫಸ್ಟ್ ಇಬ್ಬರೇ ನಾ ಬಂದಿರೋದು, ರಿಸ್ಕ್ ಲೇನೇಕ ನೈ.
ಯಾರು ಬಂದ್ಬಿಡ್ತಾರೆ ಇಲ್ಲಿ?
ಗೈಸ್ ಅಲ್ಲಿ ಮೇಲೆಯಿಂದ ಡೈರೆಕ್ಟ್ ಈಗ ಇಲ್ಲೇ ದೇವಸ್ಥಾನ ಕಡೆಗೆ ಈಗ ಬಂದಿದ್ದೀವಿ, ಹಂಗೆ ಕೈ ಮುಕ್ಕೊಂಡು ಹೋಗೋಣ ಅಂತ. ಸೊ ಆ್ಯಕ್ಚುಲಿ ಈಗ ನಾನು ಒಳಗಡೆ ಏನೋ ಹೋಗ್ತಿಲ್ಲ, ಯಾಕೆಂದರೆ ಮಧ್ಯಾಹ್ನ ಏನೋ ನಾನ್ ವೆಜ್ ತಿಂದಿದ್ದೆ, ಬೆಳಗ್ಗೆನೂ ನಾನ್ ವೆಜ್ ತಿಂದಿದ್ದೆ. ಸೊ ಅದಕ್ಕೆ ಲೋ ಏನ ನೀನು ಹೋಯ್ತೇನಲ್ಲ?
ಗುರುಜಿ ಅವರೇ, ಯಾರೋ ಗುರುಜಿ ಅವರೇ.
ಹಾಂ, ಗುರೂಜಿ ಅವರಾ? ಹ್ಞೂ ಕರೆಕ್ಟ್. ಕಾಣಿಸ್ತೈತೆ ಬಿಡು ಇಲ್ಲಿ, ಇಲ್ಲಿಂದಾನೆ. ಓ ಬ್ರಹ್ಮಾಂಡ ಗುರೂಜಿ ಕಣ.
ಹ್ಞೂ ಅಯ್ಯೋ ಅಯ್ಯೋ ಹೇಳ್ಬಿಡು. ಆ ಜಿಂಗ ಲಕ್ಕ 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 ಬರ್ರೋ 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 ಊ ನಂಗೆ.
ಆರ್ಯವರ್ಧನ. ಹಂಗಾರೆ ಹೋಗ್ ಬರ್ತೀಯಾ? ಹೋಗ್ ಬರವ ನೀನು. ಅಲ್ಲಿ ದೇವಸ್ಥಾನ ಹತ್ರ ಎಲ್ಲ ನಮ್ಮ ಸುಶಿ ಹೋಗ್ಬಿಟ್ಟು ಬಂದ, ಜೊತೆಗೆ ಹುಡ್ಗಿರ್ನು ನೋಡ್ಕೊಂಬಿಟ್ಟು ಬಂದ.
ಓಯ್ ಅವ್ರ ಮೇಲವ್ರೆ, ನಾನು ಕೆಳಗಡೆ ಹೋಗಿತ್ತಷ್ಟೇ. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಅಲ್ಲಿ ರೀಲ್ಸ್ ಮಾಡ್ತವ್ರ ಅವರಲ್ಲಿ ಕಾಣಿಸ್ತೈತೆ.
ಕೆಳಗಡೆಯಿಂದ ನೀನ್ ಮೇಲ್ ನೋಡ್ತಾನೆ ಇದ್ದಲ್ಲ, ಮತ್ತೆ ರೀಲ್ಸ್ ಮಾಡ್ತವ್ರಾ?
ಬೇಕಾದ್ರೆ ಇಲ್ಲೂ ಒಂದು ಸಿಂಗಲ್ ಬೇಕಾದ್ರೆ ಕುತ್ಕೊಂಡು ತೆಗಿಸ್ಕೊಬಿಡು.
ತೆಗಿ ತೆಗಿ. ಗೈಸ್ ಸ್ಟೋರಿಗೆ ಬರೀ ಒಂದು ಸ್ಟೋರಿಗೆ ಹಾಕೋಣ ಅಂತ ಈಗ ಅಲ್ಲಿ ನಿಲ್ಸ್ಕೊಂಡಿದೀವಿ. ಸ್ಪಾಟ್ ನೋಡಿ ಹೆಂಗೈತೆ, ಇಲ್ಲಿ ಬ್ಯಾಕ್ ಗ್ರೌಂಡ್ ಎಲ್ಲ ಸಖತ್ತಾಗೈತೆ ಇಲ್ಲೆಲ್ಲ.
ವಿಡಿಯೋ ನಂದಮ್ಮ, ಹೋಗಮ್ಮ.
ಕಡೆ ಆ ಕಡೆ ಎಲ್ಲ.
ಅಣ್ಣ ಹಿಂಗೋಗಿ, ಹಿಂಗೆ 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 ಕೆಳಗಡೆ ಡೌನು.
ಈ ಕಡೆ ಈ ಕಡೆ. ಹುಷಾರು, ಪೊಲೀಸ್ ಬಂದ್ರೆ ಫೈನ್ ಹಾಕ್ತಾರೆ.
ಗಾಯ್ಸ್ ಅಲ್ಲಿ ಮೋಡ ಆಗಿರೋದು ನೋಡಿ. ಒಟ್ನಲ್ಲಿ ಇಲ್ಲಿ ಮೋಡ ಹೆಂಗ್ ಕಾಣ್ತೈತಂದ್ರೆ ಫುಲ್ ಕತ್ಲೆ ಕತ್ಲೆ. ಹಂಗಾರಲ್ಲಿ ಫುಲ್ ಮಳೆನಾ? ವಾ ಸರಿ ಆಯ್ತು ಬಿಡು, ಆಮೇಲೆ ಮನೆಗೆ ಹೋಗಿ ಫೋನ್ ಮಾಡ್ತ. ಓ ಸರಿಯಾಗಿ ಬರ್ತೈತೆ ಅನ್ಕಂಡ್ಲ ಮಳೆ.
ನಾನು ನೀನ್ ಏನ್ ಹೇಳಿದೆ, ಮೇಲ್ಗಡೆ ನಿಂತ್ಕೊಂಡು ನಾನು ಹೇಳಿಲ್ವಾ ಚೆನ್ನಾಗ್ ಬರ್ತೈತ್ ಮಳೆ ಅಂತ.
ಗೈಸ್ ಅಲ್ಲಿ ಮನೆ ಹತ್ರ ಸರಿಯಾಗಿ ಮಳೆ ಬರ್ತೈತಂತೆ. ನನ್ನ ಫ್ರೆಂಡಿಗ ಫೋನ್ ಮಾಡಿದ್ದ, ಲೋ ಎಲ್ಲೈತೆ ಅಲ್ಲಿ ಏನಾರು ಮಳೆ ಏನಾರು ಬರ್ತಿದ್ಯಾ ಅಂತ ಫೋನ್ ಮಾಡಿದ್ದ. ಸರಿಯಾಗಿ ಬರ್ತೈತೆ ಮೋಡನ ಅಷ್ಟೇ ಹೆಂಗ್ ಆಗೈತಂದ್ರೆ. ಗೈಸ್ ಇಲ್ಲಿ ಹಂಗೆ ಬರ್ತಾ ಇಲ್ಲೇ ಸಾಲ್ಗಾಮೆ ಹತ್ರಕ್ಕೀಗ ನಿಲ್ಸ್ಕೊಂಡಿದೀವಿ.
ಲೋ ಬೈಲಿ ಅವ್ರು ನೋಡು.
ಏನಾರು ತಿನ್ಕೊಂಡು ಹೋಗೋಣ ಅಂತ ಇಲ್ಲೇ ನಿಲ್ಸಿದ್ವಿ. ಆಕ್ಚುಲಿ ಮಳೆ.
ಎರಡ ಎಗ್ ರೈಸ್ ಫುಲ್ ಎಳ್ಳೆ.
ಏ ಅಣ್ಣ ಒಂದ್ ಆಫ್ ಹೇಳಿ, ಒಂದ್ ಆಫ್ ಹಾಕಿ.
ಏಯ್ ಬೇಡ ಬೇಡ,
ಲೋ ಊಟ ಮಾಡಿದ್ದೆ ಕಣ, ನೀನ್ ತಿನ್ನೋ. ಪಾನಿಪುರಿ ಏನಾರು ತಗತಿ, ನೀನ್ ತಿನ್ನು.
ಸರಿ ಆಯ್ತು, ನಂಗೆ ಎಗ್ ರೈಸ್ ಕೊಡಿ, ಖಾರ ಇರ್ಲಿ, ಮೊದ್ಲೇ ಚಳಿ ಹೇಳಿದ್ದೀನಿ ಪ್ಲೀಸ್.
ಗೈಸ್ ಆಕ್ಚುಲಿ ಇಲ್ಲಿ ಮಳೆ ಏನೂ ಇರ್ಲಿಲ್ಲ, ಬಟ್ ಇವಾಗ್ಲೇನು ಮಳೆ ಏನಿಲ್ಲ. ಬಟ್ ಯಾಕೋ ಇವಾಗ ಸ್ವಲ್ಪ ಬರಂಗಾಗೈತೆ. ಅಣ್ಣ ಗೋಬಿ ಇದೆಯಾ ಅಣ್ಣ? ಒಂದ್ ಹಾಫ್ ಗೋಬಿ ಹಾಕಿ ಹಾಕಿದ್ರ. ಹೌದಾ, ಬಂದಿತ್ತ ಅವಾಗ?
ಆ ಮೋಡ ಬಂದ್ರೆ ಮಳೆ ಜೊತೆಗೆ ನೀರು ಹರಿದಾಡವು.
ಹಾಗೆ ಇವಾಗ ಬರೋ ಡೌಟು ಅಂತೀರಾ?
ಗಾಳಿ ಮಳೆ ಒಂದ್ ಯಾವ್ದಾರ ಒಂದ್ ಕಾಮಿಡಿ ಸೀನ್ ಐತಲ್ಲ, ಗಾಳಿ ಮಳೆ ಸ್ವಾತಿ ಮಳೆ ಅಂದಂಗೆ.
ಅಂಕಲಿಗೆ ಕಾಮಿಡಿ ಅನ್ಸ್ಲಿಲ್ಲ. ಗೈಸ್ ಅಂತೂ ಜೋರಾಗಿ ಇಲ್ಲಿ ಮಳೆ ಶುರು ಆಯ್ತು. ಕೇಳ್ದ ಅಣ್ಣ ಹಂಗೆ ಒಂದೆರಡು. ಅಯ್ಯೋ ಅಯ್ಯೋ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಣ್ಣ. ಅಲ್ಲಿ ನಮ್ಮ ಮನೆ ಕಡೆ ಫುಲ್ ಮಳೆ ಎಲ್ಲ ಬಂದು ಫುಲ್ಲು ನೀರೆಲ್ಲ ತುಂಬ್ಕೊಂಡೈತಂತೆ, ಅಷ್ಟೊಂದ್ ಮಳೆ ಅಂತೆ.
ಮೇಲೆ ಸೈನಿಕರು ಲೆಕ್ಕ.
ಗೈಸ್ ನಮ್ ಸುಶಿ ಬಾತ್ಲಾಗಿ ಹೋಗೋಣ ಅಂತ ಹೇಳ್ದ, ನಿಧಾನ ಕಣವ ಜಾರ್ತದೆ. ಗೈಸ್ ಬನ್ನಿ, ಮಳೆಲೆ ಇನ್ನೇ ನೆನ್ಕೊಂಡು ಹೋಗೋದು, ಇಲ್ಲ ಜಾಸ್ತಿ ಟೈಮ್ ಆಯ್ತದೆ. ಕತ್ಲೆ ಆದ್ರೆ ಹೆಡ್ಲೈಟ್ ಜಾಸ್ತಿ ಸ್ಟ್ರೆಂತ್ ಇಲ್ವಾ, ಆದ್ರೆ ಕಾಣಲ್ಲ ಹೆಡ್ಲೈಟು. ಏಯ್ ಗೈಸ್ ಅಂತೂ ಫೈನಲ್ ಆಗಿ ಮನೆಗೆಲ್ಲ ಬಂದಾಯ್ತು ನೋಡಿ. ಇಲ್ಲಿವರೆಗೆ ಎಲ್ಲ ಫುಲ್ಲು ನೀರ್ ತುಂಬ್ಕೊಂಡಿತ್ತಂತೆ. ಸದ್ಯ ಕಟ್ಟೆ ಮೇಲೆಲ್ಲೂ ಬಂದಿಲ್ಲ ಅಲ್ವಾ ನಮ್ಮ? ಹಾ ಕಟ್ಟೆ ಮೇಲೆ ಏನ್ ಬಂದಿಲ್ಲ ನೀರು ಇಲ್ಲಿವರೆಗೂ. ಗೈಸ್ ಅಂತೂ ಫೈನಲ್ ಆಗಿ ನಮ್ಮ ಹಾಸನದಲ್ಲಿ ಮಾತ್ರ ಒಳ್ಳೆ ಮಳೆ ಬಂತು ಮಾತ್ರ. ಇವಾಗ ಅಮ್ಮ ಸ್ನಾನಕ್ಕೆ ಹೋಗಲ್ಲ, ಸ್ನಾನ ಮಾಡ್ಕೊಳ್ಳ ಬೇಡವಾ?
ಓಕೆ, ಮಾಡ್ಕೋಬೇಕಾ?
ನೀನು ಹೋಗಿ ಮಾಡ್ಕಂದ್ರೆ ಮಾಡ್ಕತೀನಿ, ಇಲ್ಲಾಂದ್ರೆ ಇಲ್ಲ.
ತಿರ್ಗಕ್ ಮಾತ್ರ ನಾನು ಕೇಳಬೇಡ.
ಅಮ್ಮ ನನಗೆ ಫೋನ್ ಮಾಡಿ ಹೇಳಿದ್ ನಾನು ಸೀಗೆ ಕೊಡ್ತಲ್ಲಿದ್ದೀನಿ ಅಂತ.
ನಾನು ಫೋನ್ ಮಾಡಿದ್ದು ಎಲ್ಲಿದ್ಯಾ ನಾಯಿ, ಇನ್ನೂ ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ಲ ಅಂತ.
ಇನ್ನೇನು ಮಾಮೂಲಿ ಸೀಗೆ ಗುಡ್ಡಕ್ಕೆ ಹೋಗಿದ್ನಲ್ಲ
ಹಾಂ, ಮಾಮೂಲಿ ಏನು ರಪ್ಪನ ಜಾಗ ಅದು.
ಬಿಡು, ಅದೊಂದಿನ ತಗೊಳ್ಳೋಣ.
ನೋಡಿ, ಕಾಲಲ್ಲಿ ಕಾಲಲ್ಲಿ ಓದಿದ್ರು, ಬಟ್ ಅದು ರೆಕಾರ್ಡ್ ಆಗಲಿಲ್ಲ ಗೊತ್ತಾ? ಬಿಡಲ್ಲ, ಸ್ನಾನ ಏನು ಬೇಡ, ಇನ್ನೇನು ಮಳೆನೇ.
ನಾನೇನಂದೆ, ಹೋಗಪ್ಪ ಅಷ್ಟು ಚಡ್ಡಿ ಬಿಚ್ಚಾಕು, ಅವದ್ದೇ ಕೂತೈತೆ, ಬೇರೆದ್ ಹಾಕೋ.
ಅದೆಲ್ಲ ಇಲ್ಲಿ ಎಲ್ಲಿ ಹೇಳ್ಬೇಡ ಹಂಗೆಲ್ಲ. ಕಾಫಿ ಟೀ ಏನಾದ್ರು ಮಾಡ್ಕೊಡ್ತೀಯಾ?
ಹ್ಞೂ.
ಅಮ್ಮಂಗಾರೆ ಸರಿಯಾಗಿ ಬಂತೆ ಇಲ್ಲಿ ಮನೆ ಹತ್ರ ಮಳೆ. ಹಾಂ.
ಬಂದು ನೋಡ್ಲಿಲ್ವಾ? ಅಲ್ಲೆಲ್ಲ ನಿಂತಿತ್ತಲ್ಲ ನೀರು.
ನಾನು ಎಲ್ಲಿ ನೋಡಿದೆ? ನಾನು ಅಲ್ಲಿರ್ಲಿಲ್ವಾ? ಹ್ಞೂ, ಹಂಗಾರೆ ಚೆನ್ನಾಗಿ ಬಂತು ಮಳೆ. ಗಾಯ್ಸ್, ಹಿಂಗೆ ಡೈಲಿ ಬರಬೇಕು, ಕಾಲೇಜಲ್ಲಿ ರಜಾ ಕೊಡಬೇಕು.
ಡೈಲಿ ಬಂದರೆ ಮನೆಯೊಳಗೆ ನೀರು ನುಗ್ಗುತ್ತಷ್ಟೆ.
ಅಲ್ಲ, ಡೈಲಿ ಅಂದರೆ ನಮ್ಮ ಮನೆಗೆ ನೀರು ತುಂಬ್ಕೊಳ್ಳೋದು ಬೇಡ, ಈ ರೋಡಿಗೆಲ್ಲ ನೀರು ತುಂಬ್ಕೊಳ್ಳಿ ಸಾಕು. ಆ್ಯಕ್ಚುಲಿ ಇವಾಗ ಟೈಮು 11 ಗಂಟೆ ಆಗಕ್ಕೆ ಒಂದು 8 ನಿಮಿಷ ಐತೆ. ಅಂತೂ ಫೈನಲ್ ಆಗಿ ವ್ಲಾಗ್ ಎಲ್ಲ ಎಡಿಟು ಆಯಿತು, ಊಟನೂ ಎಲ್ಲ ಆಯಿತು. ಆಮೇಲೆ ಮತ್ತೆ ಮುಂದಕ್ಕೆ ವ್ಲಾಗ್ ಏನು ಕಂಟಿನ್ಯೂ ಮಾಡಲಿಲ್ಲ ಗೈಸ್. ಡೈರೆಕ್ಟ್ ವ್ಲಾಗು ಎಡಿಟ್ ಮಾಡೋಣ ಅಂತಲೇ ಬಂದು ಕುತ್ಕೊಂಡ. ಅಂತೂ ಫೈನಲ್ ಆಗಿ ಎಡಿಟ್ ಎಲ್ಲ ಆಯಿತು. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. ಇನ್ನೂ ಮಳೆ ಬರ್ತಾನೆ ಇದೆ. ಆ್ಯಕ್ಚುಲಿ ನಿಂತಿತ್ತು, ಬಟ್ ಮತ್ತೆ ಈಗ ಸ್ವಲ್ಪ ಶುರು ಆಗ್ತೈತೆ, ಅಂದರೆ ಶುರು ಆಗಿದೆ. ಇನ್ನೂ ಹಂಗೆ ಬರಲಿ ಕಂಟಿನ್ಯೂಸ್. Bye guys.